ಗೋ ಸಾಗಾಟಕ್ಕೆ ಕೊನೆನೇ ಇಲ್ಲ. ಇಂದು ಜಮಖಂಡಿಯಿಂದ ಬೈಲಹೊಂಗಲಗೆ ಮತ್ತೆ ಗೋವುಗಳ ಸಾಗಾಟ. ಎರಡು ವಾಹನ ತಡೆದ ಶ್ರೀರಾಮ ಸೇನೆ ಕಾರ್ಯಕರ್ತರು ರಾಜು ದೊಡ್ಮನಿ ಮತ್ತು ಎರಡು ವಾಹನಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಣ್ಣಿಕೇರಿ ಸಿದ್ದಬಸವ ಗೋಶಾಲೆಯಲ್ಲಿ ಗೋವುಗಳ ರಕ್ಷಣೆ. ಎರಡು ಬೊಲೋರಿ ಪಿಕಪ್ನಲ್ಲಿ ಒಟ್ಟು ಒಂಬತ್ತು ಗೋವುಗಳ ಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಈ ಒಂಬತ್ತರಲ್ಲಿ ಎರಡು ಎತ್ತುಗಳು. ಸಿದ್ದಬಸವ ಗೋಶಾಲೆ ಹಣ್ಣಿಕೇರಿಗೆ ಗೋವುಗಳನ್ನು ಬಿಡಲಾಗಿದೆ. ಮುರುಗೋಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಬಂದ ಪೊಲೀಸರು ಎರಡು ವಾಹನಗಳ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಹುಕ್ಕೇರಿ ಮಾದರಿಯಲ್ಲಿ ಗೋ ರಕ್ಷಣೆ, ರಾಜು ದೊಡ್ಮನಿ ಅವರಿಂದ ಮತ್ತೆ ಗೋ ರಕ್ಷಣೆ ಮಾಡಲಾಗಿದೆ. ನಾಳೆ ಶ್ರೀರಾಮ್ ಸೇನೆ ಪ್ರಮೋದ್ ಮುತಾಲಿಕ್ ಅವರಿಂದ ಇಂಗಳಿ ಗ್ರಾಮದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹುಕ್ಕೇರಿಯಲ್ಲಿ ಗೋ ರಕ್ಷಣೆ ಮಾಡಿದ ರಾಜು ದೊಡ್ಮನಿ ಮತ್ತೆ ಬೈಲಹೊಂಗಲ ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದ ಒಂಬತ್ತು ಗೋವುಗಳ ರಕ್ಷಣೆ. ಬೈಲಹೊಂಗಲ ನಗರದ ನದೀಂ ಬೇಪಾರಿ ಎನ್ನುವವರ ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದ ವಾಹನಗಳು ಪೊಲೀಸರ ವಶಕ್ಕೆ. ಗೋಹತ್ಯೆಕೋರರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವುದಾಗಿದೆ. ಮನಬಂದಂತೆ ಗೋಹತ್ಯೆ ಮಾಡ್ತಿದ್ದಾರೆ ಈ ಹಂತಕರು. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಶ್ರೀರಾಮ್ ಸೇನೆ ಕಾರ್ಯಕರ್ತರು ರಾಜು ದೊಡ್ಮನಿ ಹಾಗೂ ಎಂಆರ್ ನ್ಯೂಸ್ ವಾಹಿನಿ ತಂಡ.
ಎಸ್, ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ಹಣ್ಣಿಕೇರಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಇವತ್ತು. ಹಣ್ಣಿಕೇರಿ ಅನ್ನುವಂಥ ಗ್ರಾಮದಲ್ಲಿ ಏನು ಇವತ್ತು ಬೆಳಗಿನ ಜಾವ ಏನು ಬೆಳಗಾವಿ ಜಿಲ್ಲೆಯ ತಾವಲ್ಗಿ ಸತ್ತಿಗಿರಿ ಅನ್ನುವಂಥ ಗ್ರಾ ಮಾರ್ಗವಾಗಿ ಇವತ್ತು ಗೋವನ್ನು ಸಾಗಾಣಿಕೆ ಮಾಡುವಂಥ ಒಂದು ಜಾಲ ನಡೀತಾ ಇತ್ತು. ಆ ಜಾಲವನ್ನು ಇವತ್ತೇನು ಬೆಳಗಾವಿ ಜಿಲ್ಲೆಯ ಶ್ರೀರಾಮ್ ಸೇನೆ ಕಾರ್ಯಕರ್ತರು ಇವತ್ತು ಆ ಗೋಲವನ್ನು ಆ ಗೋ ಹತ್ಯೆ ಸಾಗಾಟ ಮಾಡ್ತಿರ್ತಕ್ಕಂಥ ವಾಹನಗಳನ್ನ ತಡೆಗಟ್ಟಿ ಅವರನ್ನ ಇವತ್ತು ಯಶಸ್ವಿಗೊಳಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಈ ಗೋಗಳನ್ನು ರಕ್ಷಣೆ ಮಾಡುವಂಥ ಒಂದು ಕಾರ್ಯ ಇವತ್ತು ಶ್ರೀರಾಮ್ ಸೇನೆ ಕಾರ್ಯಕರ್ತರನ್ನ ನಡೆದಿರ್ತಕ್ಕಂಥ ಒಂದು ಕಾರ್ಯ. ಆ ಕಾರ್ಯವನ್ನು ಇವತ್ತು ಅವರು ಮುರುಗೋಡ ಠಾಣೆ ಒಂದು ವ್ಯಾಪ್ತಿಯಲ್ಲಿ ಇವತ್ತು ಎಫ್ I R ಕೂಡ ಅದರ ದಾಖಲಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ನಾವು ಹಣ್ಣಿಕೇರಿ ಅನ್ನುವಂಥ ಗ್ರಾಮದಲ್ಲಿ ಇವತ್ತು ಆ ಒಂದು ಗೋಶಾಲೆಗೆ ಬಂದಿದ್ದೀವಿ ನಾವು. ಇವತ್ತು ಆ ಗೋಶಾಲೆಯಲ್ಲಿ ಇವತ್ತು ಆ ಹಸುಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತು ಆ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮಾತಾಡ್ಸೋಣ. ಸರ್, ಅದು ಎಲ್ಲಿ ಹಿಡಿದ್ರಿ ನೀವು ಗಾಡಿ ರೀ?
ನಾವು ಅಲ್ಲಿ ಸತ್ತಿಗಿರಿಗೆ ಅಂತ ಹೇಳಿ ನಮ್ಮ ದೋಸ್ತನ ಬರ್ತಡೇಗೆ ಹೊಂಟಿದ್ದು ರೀ.
ಹಾಂ ರೀ.
ಅಲ್ಲಿ ಪೆಟ್ರೋಲ್ ಪಂಪ್ನಲ್ಲಿ ಗಾಡಿ ತರಿಬೇಕ್ರಿ.
ಹಾಂ ರೀ.
ಪೆಟ್ರೋಲ್ ಪಂಪ್ನಲ್ಲಿ ತರಬಾದ್ಲೆ ಅಲ್ಲಿ ಗೋ ಸಾಗಾಣಿಕೆ ಅವ್ರು ಮಾಡತ್ತಿದ್ರು ರೀ.
ಹಾಂ ರೀ.
ಅಲ್ಲಿ ಮಾಡುದ್ರಂಗೆ ನಾವು ಮುರುಗೋಡ್ ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ.
ಹಾಂ ರೀ.
ಅವ್ರು ಟೇಷನ್ದಾರ ಅಲ್ಲಿ ಬಂದ್ರಿ.
ಹಾಂ.
ಅಲ್ಲಿಂದ ನಾವು ಇಲ್ಲಿ ಹಣ್ಣಿಕೇರಿ ಗೋಶಾಲೆಗೆ ರೀ ತೊಗೊಂಬಂದ್ರಿ ಅವನ.
ಹ್ಞೂ ಹ್ಞೂ ಅವು ಎಷ್ಟು ದಿನಗಳು ಅದಾವೆ ರೀ?
ಅವ ಒಂದು ಗಾಡ್ಯಾಗ ರೀ ಐದು ಅದಾವ ರೀ, ಒಂದು ಗಾಡ್ಯಾಗ ನಾಲ್ಕು ಅದಾವ ರೀ.
ಹಾಂ ರೀ. ಹಾಂ ರೀ. ಅವು ಎಲ್ಲಿ ಒಯ್ತಾರ ಹೇರಿ ಅವ್ರು?
ಅವ್ರ ಇಲ್ಲಿ ಇದಕ್ಕೆ ರೀ, ಅವ್ರ ಬೇಪಾರಿ ಅಂತ ಹೇಳ್ರಿ, ಬೈಲಹೊಂಗಲ್ ಬೇಪಾರಿಗೆ ಒಯ್ಯಾತು ಅಂತ ಹೇಳ್ರಿ.
ಹಾಂ.
ಅವ್ರು ಕಸಾಯ ಕಸಾಯಖಾನೆಗೆ ಒಯ್ಯಾತು ಅಂತ ಹೇಳ್ಯಾರ ನಮ್ಗೆ.
ಹಾಂ, ಹೇಳಿದಾರ?
ಹಾಂ, ಹೇಳ್ಯಾರ ರೀ.
ಹಾಂ ರೀ.
ಈಗ ಸರ್ ಮುಂದಾದ್ರು ಅದನ್ನೇ ಹೇಳ್ಯಾರ ರೀ. ಈಗ ನಾವೀಗ ಇಲ್ಲಿ ಅಜ್ಜಾರ ಗೋಶಾಲೆಗೆ ಬಿಟ್ಟವ್ರಿ, ಹಣ್ಣಿಕೇರಿ ಗೋಶಾಲೆಗೆ ಬಿಟ್ಟವ್ರಿ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಇನ್ನು ಎಫ್ I R copy ಈಗ ಆಗೈತಿ, ಎಫ್ I R ಆಗೈತೆ ರೀ.
ಹಾಂ ಹಾಂ ಹಾಂ.
ಇನ್ನು ಎಫ್ I R ಮಾಡ್ಕೊಂಡ್ರೆ.
ಎಸ್, ಈಗ ಇದು ಶ್ರೀರಾಮ್ ಸೇನೆ ಕಾರ್ಯಕರ್ತ ರಾಜು ದೊಡ್ಡಮನಿ ಅವರು ಹೇಳ್ತಕ್ಕಂಥ ಮಾತುಗಳಿದು. ಇವಾಗ ನಾವು ಇಲ್ಲಿ ಸ ಗೋಶಾಲೆಯಲ್ಲಿ ಗೋಶಾಲೆಯ ಒಂದು ಮುಖ್ಯಸ್ಥರಾಗಿರ್ತಕ್ಕಂಥ ಸಿದ್ದೇಶ್ವರ ಅಜ್ಜಾರ್ ನಮ್ಮ ಜೊತೆಗಿದ್ದಾರೆ. ಇವತ್ತು ಅಜ್ಜಾರನ್ನ ಮಾತಾಡ್ಸೋಕೊಂಡು ಪ್ರಯತ್ನ ಮಾಡೋಣ. ಅಜ್ಜಾರ್ ನಮಸ್ಕಾರ.
ನಮಸ್ಕಾರ ರೀ.
ಅಜ್ಜಾರ್, ಇದು ಗೋ ಹತ್ಯೆಯನ್ನು ತಡೆದ ನಿಮ್ಮ ಗೋಶಾಲೆಗೆ ತಂದು ಬಿಟ್ಟಿದಾರ. ಅವು ಎಷ್ಟು ದಿನಗಳು ಬಿಟ್ಟರು ಅಜ್ಜಾರ?
ಎರಡು ಎತ್ತುಗಳು ಒಂಬತ್ತು ಆಕಳನ್ನು ತಂದುಬಿಟ್ಟಾರ.
ಹ್ಞೂ ರೀ. ಹಾಂ ರೀ.
ನಮ್ಮದು ಹಣ್ಣಿಕೇರಿ ಶ್ರೀ ಸಿದ್ಧಬಸವ ಗೋಶಾಲೆ.
ಹ್ಞೂ ಹ್ಞೂ
ಇಲ್ಲಿ ನಾನು ಅವನ್ನ ಪಾಲನೆ ಮಾಡಲಿಕ್ಕೆ ಎಫ್ I R ಆಗಿ ತಂದ ಕೂಡಲೇ ನಾನು ನನ್ನ ಗೋಶಾಲೆ ಒಳಗೆ ಇಳಿಸ್ಕೊಂಡಿದ್ದೆ.
ಹ್ಞೂ ಹಾಂ ಹಾಂ. ಇವಾಗ ಏಳು ಆಕಳ ರೀ, ಎರಡು ಎತ್ಗಳು ಬಿಟ್ರ.
ಎರಡು ಎತ್ತು.
ಹಾಂ.
ಈಗ ಸರ್, ಇದು ಬಿಟ್ಟ ನಂತರ ಮತ್ತೇನೇನೋ ಪ್ರೊಸೀಜರ್ ಮಾಡಿ ಸುಮ್ಮನೆ ಅದು ರೈತರು ಅದು ಇದು ಕಟ್ಟಿ ಹೇಳುವಂಥ ಒಂದು ಪ್ರಯತ್ನಗಳು ನಡೀತಾ ಇದ್ದಾವ, ಅದ್ರ ಬದಲ
ಹ್ಞೂ ನನಗೆ ನನಗೆ ನೇರವಾಗಿ ಗೋಶಾಲೆಗೆ ಬಂದವರು ಅದನ್ನೇನು ಹೇಳೋದಿಲ್ಲ ರೀ.
ಹ್ಞೂ ರೀ. ಹಾಂ ರೀ.
ಹೇಳಿದರೂ ನಾನು ಅದನ್ನು ಒಪ್ಪೋದಿಲ್ಲ.
ಹಾಂ ಹಾಂ.
ಅವ್ರೇನಾದರೂ ಕೋರ್ಟ್ ಆರ್ಡರ್ ತಂದರೆ ನಮ್ಮ department veterinary department D D ಅವರಿಗೆ, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ನಾ ಇನ್ಫಾರ್ಮ್ ಮಾಡಿರ್ತೇನೆ.
ಹಾಂ ಹಾಂ. ಹಾಂ ರೀ. ಹಾಂ ರೀ. ಹಾಂ ರೀ.
ಅವ್ರ ಮುಖಾಂತರ ಅವ್ರನ್ನ ರಿಲೀಸ್ ಆರ್ಡರ್ ತಂದ್ರಂದ್ರೆ ನಾ ಅವಾಗ ಅನಿವಾರ್ಯ ಇರ್ತದೆ ಬಿಡಬೇಕಾಕದ.
ಹಾಂ ಹಾಂ.
ಇಲ್ಲಾಂದ್ರೆ ನಾನು ನನ್ನ ಗೋಶಾಲೆಯಲ್ಲಿ ನನ್ನ ಯೋಗ್ಯತೆ ಮೀರಿ ಅವನ ಪಾಲನೆಯನ್ನು ಮಾಡ್ತೇನೆ.
ಹಾಂ ಹಾಂ. ಸರಿ ಸರಿ ಸರ್. ಎಷ್ಟು ದನಗಳು ಅದಾವ ಸರ್ ಈಗ ಗೋಶಾಲೆ ಒಳಗೆ?
ನಮ್ಮಲ್ಲಿ ನಲ್ವತ್ತು ಆಕು ಹಸುಗಳದ
ಹಸುಗಳು. ಹಾಂ ಹಾಂ ಹಾಂ. ಈ ನಲ್ವತ್ತು ಹಸುಗಳನ್ನು ಪಾಲನೆ ಮಾಡ್ತಾರೆ ಸರ್?
ಪಾಲನೆ ಮಾಡ
ಹಾಂ ಹಾಂ ಸರ್. ಸುಮಾರು ಎಷ್ಟು ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಗೋಶಾಲೆ ಸ್ಟಾರ್ಟ್ ಆಗಿ?
ಟೂ ತೌಸಂಡ್ ಟ್ವೆಂಟಿ ಒನ್ದಿಂದ ಗೋಶಾಲೆ ರೀ.
ಹ್ಞೂ ರೀ.
ಇವತ್ತು ಹಾಂ ಇಪ್ಪತ್ತೊಂದು ಸೇವೆ ಮಾಡೋದು ನಿರಂತರವಾಗಿ.
ಇಪ್ಪತ್ತೊಂದರಿಂದ ಅಲ್ಲಿಂದ ಇವತ್ತಿನವರೆಗೆ ಸೇವೆ ಮಾಡತ್ತೀರ ಸರ್? ಹಾಂ ರೀ.
ನಾವು ಗೋಗಳು ಯಾರೇ ಪೆಟ್ಟು ಹತ್ತಿದ್ದು ಬರಲಿ, ಎಂಥವು ಬಂದರೂ ನಾನು ಅವನ್ನ ಇಟ್ಟುಕೊಂಡು ರಕ್ಷಣೆಯನ್ನು ಮಾಡ್ತೇನೆ.
ಹಾಂ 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 ರಕ್ಷಣೆ ಮಾಡ್ತಾರೆ. ಹಾಂ ಹಾಂ. ತಮ್ಮ ಹೆಸರು ಸರ್?
ಸಿದ್ದಯ್ಯ ಶಿವಲಿಂಗಯ್ಯ ಹಿರೇಮಠ, ಅಧ್ಯಕ್ಷರು, ಶ್ರೀ ಸಿದ್ದಬಸವ ಗೋಶಾಲೆ ಹಣ್ಣಿಕೇರಿ.
ಹಾಂ. ಈ ಗೋಶಾಲೆಯ ಅಧ್ಯಕ್ಷರಾದಂಥ ಸಿದ್ದಯ್ಯ ಹಿರೇಮಠ ಅವರು ಮಾತಾಡ್ತಕ್ಕಂಥ ಮಾತುಗಳನ್ನು ಕೇಳಿಸಿದ್ರು ನೀವು ಇಲ್ಲಿವರೆಗೆ. ಈ ಗೋಶಾಲೆಯಲ್ಲಿ ಸುಮಾರು ಇವತ್ತು ನಲವತ್ತು ಹಸುಗಳನ್ನು ಸಾಕುವಂಥ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಅವರು. ಗೋ ಅಂದರೆ ಅವರಿಗೆ ಗೋದ ಮೇಲೆ ಇವತ್ತು ಪಂಚಪ್ರಾಣವನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಈ ಸಿದ್ದೇಶ್ವರ ಅಜ್ಜರು. ಇಲ್ಲಿ ನೋಡ್ತಿರ್ಬೋದು ನೀವು, ಗೋಶಾಲೆಯಲ್ಲಿ ಎಲ್ಲ ದನಗಳನ್ನು ತೋರಿಸ್ತಾ ಹೋಗ್ತೀನಿ ನಾನು. ಈ ಗೋಶಾಲೆಯಲ್ಲಿ ಇಂಥ ಎಲ್ಲ ಒಂದು ಚಿಕ್ಕ ಪುಟ್ಟ ಕರಗಳನ್ನು ಸಹಿತ ಇವತ್ತು ಜೋಪಾನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ನೋಡ್ತಿರ್ಬೋದು ಎಂತೆಂಥ ಆಕಳಗಳನ್ನೆಲ್ಲ ನೋಡಿ, ಎಂತ ಆಕಳಗಳನ್ನೆಲ್ಲ ಇವತ್ತು ಅವರು ರಕ್ಷಣೆ ಮಾಡ್ತಾ ಇದ್ದಾರೆ. ಈ ಎಲ್ಲ ಗೋಮಾತೆಯರಿಗೂ ಕೂಡ ಒಂದು ತಂದೆ ಸ್ಥಾನದಲ್ಲಿ ನಿಂತು ಇವತ್ತು ಏನು ಈ ನಮ್ಮ ಸಿದ್ದೇಶ್ವರ ಅಜ್ಜರ ಇವನ್ನೆಲ್ಲ ಪಾಲನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಪ್ಪಾಗಕ್ಕೆಲ್ಲ. ಯಾಕಂತ ಕೇಳಿದ್ರೆ ಇದು ನೋಡ್ತಿರ್ಬೋದು ನೀವು, ಇಲ್ಲಿ ಬೆಳಗಾವಿ ಜಿಲ್ಲೆ ಒಂದು ಹಣ್ಣಿಕೇರಿ ಅನ್ನುವಂತ ಒಂದು ಚಿಕ್ಕ ಊರು ಇದು. ಚಿಕ್ಕ ಗ್ರಾಮದಲ್ಲಿ ಇಂಥ ಒಂದು ಇಂಥ ಒಂದು ಸೇವೆಯ ಒಂದು ಪ್ರಯತ್ನ ನೋಡಿದ್ರೆ ನಮಗೆ ನಿಮಗೆಲ್ಲ ಅಜಾಬ್ ಅನಿಸುತ್ತೆ. ಯಾಕಂದ್ರೆ ಇದು ನೋಡ್ತಿರ್ಬೋದು ಹೆಂಗಿದೆ ಅಂತ ನೋಡಿ. ಇಷ್ಟೆಲ್ಲ ದೊಡ್ಡದೊಂದು ಗೋಶಾಲೆಯನ್ನು ಕಟ್ಕೊಂಡ್ಬಿಟ್ಟು ಈ ತರ ಎಲ್ಲ ಸ್ವಾರ್ಥ ಮನೋಭಾವದಿಂದ ಇವತ್ತು ಅದನ್ನೆಲ್ಲ ತಮ್ಮ ಮಕ್ಕಳ ತರ ರಕ್ಷಣೆ ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು ಹೆಂಗೆ ನೋಡಿ, ಪ್ರತಿಯೊಂದು ಒಂದು ಗೋವಿನ ಮುಂದೂ ಕೂಡ ಮೇವಿನ ಒಂದು ವ್ಯವಸ್ಥೆ ಇದೆ. ಪ್ರತಿ ಗೋವುಗಳು ಕೂಡ ನೋಡ್ತಿರ್ಬೋದು ಹೆಂಗ ಎಲ್ಲಾ ಗೋವುಗಳು ತಮ್ಮ ಗೋವುಗಳು ಮೇವು ತಿಂತಿರ್ತಕ್ಕಂಥ ಒಂದು ದೃಶ್ಯಾವಳಿಗಳು ಕೂಡ ಕಾಣ್ತಾ ಇದೆ ಇಲ್ಲಿ ನೋಡ್ತಿರ್ಬೋದು ನೀವು. ಅದ್ರ ಜೊತೆ ಜೊತೆಗೆ ಇವತ್ತು ಎಲ್ಲಾ ಗೋಗಳಿಗೆ ಅವಕ್ಕೆ ಏನು ಪಾಲನೆ ಪೋಷಣೆಗಳು ಬೇಕು, ಇಲಾಖೆಯಿಂದ ಆಗಿರ್ಬೋದು, ವೈದ್ಯಕೀಯ ಇಲಾಖೆಯಿಂದ ಆಗಿರ್ಬೋದು, ಪ್ರತಿಯೊಂದು ಸೇವೆಗಳನ್ನ ಇವತ್ತು ನಿರಂತರವಾಗಿ ಆ ಸೇವೆಯಲ್ಲಿ ತುಡಿಕೊಂಡು ಆ ಗೋವುಗಳಿಗೆ ಏನು ಹುಷಾರು ತಪ್ಪಿದ್ರೆ ಅದನ್ನ ರಕ್ಷಣೆ ಮಾಡುವುದಾಗ್ಲಿ, ಜೊತೆಗೆ ಇವತ್ತು ಅವಕ್ಕೂ ಏನು ಫುಡ್ ಬೇಕು, ಅವಕ್ಕೆ ಏನು ಆಹಾರಗಳನ್ನ ಬೇಕು, ಏನು ಅಗತ್ಯತೆ ಐತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ಅವರೇ ಸ್ಟಡಿ ಮಾಡಿ ಇವತ್ತು ಪ್ರತಿಯೊಂದು ಒಂದು ಈ ವ್ಯವಸ್ಥೆ ಕೂಡ ಈ ಗೋಶಾಲೆಯಲ್ಲಿ ನಡೀತಾ ಇದೆ ಅನ್ನೋದನ್ನ ನಾವು ಇಲ್ಲಿ ಖಚಿತಪಡಿಸ್ಕೊಂಡಿರತಕ್ಕಂತ ಒಂದು ಈ ಗೋಶಾಲೆಯಲ್ಲಿ ನೋಡ್ತಿರ್ಬೋದು ನೀವು. ಆ ಕಡೆಗೆ ನಾನು ತೋರಿಸ್ತೇನೆ ನಿಮಗೆ, ಅವಕ್ಕೆ ಇಟ್ಟಿರ್ತಕ್ಕಂಥ ಫುಡ್ಗಳು ಕೂಡ ತೋರಿಸ್ತಾ ಹೋಗ್ತೀನಿ.
ರಕ್ಷಣೆಗೆಂದು ಇವತ್ತೇನು ಅವರ ಫುಡ್ಗಳು ನೋಡ್ತಿರ್ಬೋದು, ಫುಡ್ಗಳನ್ನೆಲ್ಲ ಇವತ್ತು ತಂದುಬಿಟ್ಟು ಎಲ್ಲ ಹಸುಗಳಿಗೆ ಅಂತಾನೆ ಈ ಫುಡ್ನ ತಂದು ಇವತ್ತು ಸ್ಟಾಕ್ ಆಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಫುಡ್ ಇದು ಇದು ದನಗಳಿಗೆ ಈ ಹಸುಗಳಿಗೆ ಅಂತಾನೆ ತಂದಿರತಕ್ಕಂಥ ಫುಡ್ ಇದು. ಜೊತೆಗೆ ಈ ಕಡೆ ಹಿಂಡಿಗಳು ಕೂಡ ಇಟ್ಕೊಂಡಿದ್ದಾರೆ, ಹಿಂಡಿಗಳು ಕೂಡ ನೋಡ್ತಿರ್ಬೋದು ನೀವು. ಇದೆಲ್ಲ ಹಿಂಡಿ ಇದೆ ನೋಡಿ. ನಮ್ಮ ಮನೆಯಲ್ಲೇ ಇರುವಂಥ ದನಗಳಿಗೆ ನಾವು ಹಿಂಡಿ ತಿನ್ಸಕ್ಕಾಗಲ್ಲ. ಅಂಥದ್ರಲ್ಲಿ ಇವತ್ತು ಗೋಶಾಲೆಯಲ್ಲಿ ಇದೆಲ್ಲ ಪ್ರತಿಯೊಂದು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಕಾರ್ಯವನ್ನು ಮೆಚ್ಚಲೇಬೇಕಾದಂಥ ಒಂದು ಸಂಗತಿ. ಈ ಕಡೆ ನೋಡ್ತಿರ್ಬೋದು ಎಲ್ಲ ಬೋಸ ಇದೆ, ಬೋಸ ಹಿಟ್ಟು ಅದಕ್ಕೆ ಏನು ಬೇಕೋ ಆ ಪ್ರತಿಯೊಂದೂ ಎಲ್ಲ ಪ್ರತಿಯೊಂದು ಎಲ್ಲ ಇವತ್ತು ವ್ಯವಸ್ಥಿತವಾಗಿ ನಡೀತಿರ್ತಕ್ಕಂಥ ಗೋಶಾಲೆ ಅದು ಏನಾಗುತ್ತೆ ಅದು ನಮ್ಮ ಹಣ್ಣಿಕೇರಿ ಗೋಶಾಲೆ ಅಂತ ಹೇಳ್ತಿರ್ಬೋದು. ಇದೆಲ್ಲ ಟಾನಿಕ್ ಕೂಡ ತಂದಿಟ್ಟಿದ್ದಾರೆ. ಜೊತೆಗೆ ಈ ಟಾನಿಕ್ ಔಷಧಿಗಳಾಯ್ತು, ಪ್ರತಿಯೊಂದು ಔಷಧಿಗಳನ್ನು ಕೂಡ ಅವಕ್ಕೆ ಇವತ್ತು ಅವತರ ರಕ್ಷಣೆ ಮಾಡುವಲ್ಲಿ ಇವತ್ತು ನಮ್ಮ ಸಿದ್ದೇಶ್ವರ ಅಜ್ಜರ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ತಿರ್ಬೋದು. ಹೇಳಕ್ಕೆ ನಮಗೊಂದು ಖುಷಿಯ ಸಂಗತಿ ಅಂತ ಕೂಡ ಹೇಳ್ತಾ ಇದ್ದೀವಿ. ಇಂಥ ಒಂದು ಕಾರ್ಯ ಇನ್ನೂ ಎತ್ತರಕ್ಕೆ ಬೆಳೆಯಂತ ನಮ್ಮ ಎಂ ಆರ್ ವಾಹಿನಿ ವತಿಯಿಂದ ನಾವು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ವಿಠಲ್ ಜೊತೆ ರವೀಂದ್ರ ದೊಡ್ಮನಿ, ಬ್ಯೂರೋ ರಿಪೋರ್ಟ್, ಬೆಳಗಾವಿ. ನಬಿ ಅಡ್ರೆಸ್ ಅವ್ರದ್ದು ಅಡ್ರೆಸ್ ಗೊತ್ತಿಲ್ಲ. ನಬಿ ಅವ್ರಿಗೆ ಯಾಕತ್ತೆ ಕಸಾಯ ಖಾನೆಗೆ ವ್ಯಾಪಾರಿಗಳಿಗೆ ಅದು ನೀನು ಹೇಳಕ್ಕೋ ಕಸಾಯ ಖಾನೆಗೆ ವ್ಯಾಪಾರಿಗಳು ಅಂತ ಹೇಳ, ನಾವು ನಾವು ಹೇಳ್ಬೇಕು ಹೇಳ್ಬಾರ್ದನೆ. ಹಾ.
ಈಗ ಹೆಂಗ
ಬೀಳ್ಬೋದಪ್ಪ, ಇದು ಬೀಳ್ಬೋದು ಅನ್ನಿ. ಇದು ಇದಕ್ಕೆ ಅದನ್ನ ಒಡ್ಡ
ಅದು ಭಾಳ ಹಳಿದಾಗೈತೆ, ಅದು ಭಾಳ ಹಳಿದಾಗೈತೆನ ನನಗೆ ಗೊತ್ತೈತಿ ಅಪ್ಪ ನಿನ್ನ ಆಟ.
ಇದು ಒಡ್ಡ ಹತ್ತೈತಿ ಇದಕ್ಕೆ. ಇದು ದಾಟಿಸ್ಬೇಡ.
ಒಳ್ಳೆ ಸ್ಯಾಂಗ್ ಕೆಲಸ ಹಿಂಗ ಕೊಯ್ತಾರ ಅವನು, ಹಿಂಗ ಕೊಯ್ತಾರ
ಯಾರು
ಅಲ್ಲೋ. ಇದು ಕೆತ್ತದ ಇವನ ಕೊಯ್ತೀರಿ ಅವನ.
ಇದ್ರ ಹಾಲು ತಾನ ಸುರಾತಾವ ನೋಡ.
ಹಾಲು ಕಟ್ಕೊಂಡ್ ಬಂದಿರ್ತಾರ ಒಂದ್ ಸ್ವಲ್ಪ. ಇಬ್ರು ಒಂದ ಕಾಸ್ತಾನೆ, ಇಬ್ರು ಒಂದ ಕಾಸ್ತಾನ, ಒಂದ ಊರನ, ಒಂದ ಊರ ಬಿಡ. ಹಿಂದ ಬಿಚ್ಚಾಕ ನೋಡ, ಬಿಡ ಬಿಡ, ಹಿಂದ್ ಬಿಡ, ಹಿಂದ್ ಬಿಡ, ಬಿಡ ಬಿಡ. ಏ ಜಕರ್ ಕಮ್ಮಿ ಜಕ ಜಕೊಂಡ್ ಹೋಗ್ ಹೋಗ ಆತ ಜಕನ ಹೋಗ್ರಿ. ಏ ಇಳ್ಯಾಕ ಬಂದೈತ ಬಡ್ಡ ಆಡ್ರಿ ಅವ್ರು. ನಮ್ಗೆ ಫಸ್ಟ್ ಈ ಗಾಡ್ಯಾರ ಬೈಲ್ ಹೋಗಲ್ಲ. ಏ ಇದು ಈ ಕಡೆ ಬರ್ತೈತಿ ಕೆಲಸ.
ಈ ಕಡೆ ಈ ಕಡೆ ಈ ಕಡೆ. ಏ ಹಿಂಗ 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 ತರ್ಸ್ಬೇಡ, ಹಿಂಗ್ ಬಳಸಿ
ಹೊಳಸಗ್ಗಪ್ಪ ಬರ್ಲ ಬೇ.
ಬಳಸಿ ನೀನೇ ಇಳಿದ್ಬಿಡು ಕೆಳಗೆ ಬಳಸ ಕಡೆ ಹಿಂದ್ ದೊಡ್ಡ ಸರ್ಸ್ಬೇಡ ಅದನ್ನ.
ಮುಂದ್ ಜಕ್ಕೊಂಡ್ ಮುಂದ್ ಜಕ್ಕೊಂಡ್ ಇಳ್ಸದ.
ಮನ್ಮಡೆ ಏನಾದ್ರು.
ಬಂದ್ಗಪ್ಪ ಅವ ಅವ್ನ ಕೈಯಾಗ ಕೊಡ್ಲಿ.
ಸರ್ಸ ಕಡೆ ಹಿಂದ್ ಬಿಡಬೇಡ, ಹಿಂದ್ ಬಂದ್ರೆ ಈಜಿ ತಕ ಬೀಳ್ತೈತಿ. ನಡಿ. ಈಗ ಹೆಂಗೈತೆ?
ತಿನ್ನಾಕ್ಬೇಕು ಬೇಡ. ಹ್ಮ್ ಅಲ್ಲಿ ಮೇವು ತಿನ್ನಾಕ್ಬೇಕಲ್ವ ಅದಕ್ಕೆ. ನೋಡಲ್ಲೇ ಹೆಂಗ್ ತಿಂತದೆ. ಸಡ್ಲ್ ಮಾಡ, ಸಡ್ಲ್ ಮಾಡ. ಏ ಚಿಗಂಡ, ಸಡ್ಲ್ ಮಾಡಲ್ಲಿ. ಮತ್ತೆ ಹೆಂಗ್ ತಿನ್ಬೇಕ ಮೇವು? ಆ ನೀರು ಕುಡ್ಲಿಗಪ್ಪ, ಬೇಡ ಬೇಡ, ಕುಡ್ಲಿ, ನೀರು ಕುಡ್ಲಿ. ಆತ ಬಿಡಿ. ಅದು ಅದೇನ್ ಮಾಡೋದು?
ಸರ್, ನಮಗೆ ಬೇಕಾಗ್ತದೆ
ನಮಗೆ ಬೇಕು.
ಇಲ್ರಿ, ಆ ಸರ್ದಲ್ರಿ, ನನಗೆ ಬೇಕು ಸ್ವಲ್ಪ.
ಈಗ ಮತ್ತೆ ಈಗ ಸಾಕು ಬಿಡ್ರಿ. ಅಲ್ಲಿ ರೇಷನ್ ಪಂಚಾಮೃತ ಅಂತ ತೊಗೊಳ್ತೀರಿ ಎಲ್ಲಾನು. ಅವು ಒಂದು ಸೈಡಿಗೆ ಇರ್ತಾವ, ಎಲ್ಲ ಕೂಡ ತೊಗೊಳ್ತೀರಿ.
ಇದು ಇಲ್ಲಿ ಹಿಡ್ಕೊಂಡ್ಬಿಡ್ದ.
ಏ ಅಲ್ಲಿಲ್ಲದ ಏನು ಅಲ್ಲಿ ಕಟ್ಟುದಿಲ್ಲ, ಹಿಂಗ್ ಬಾ
ಕಡೆ ಕಡೆ ಕಟ್ಟೋದು ಕಡೆಕಲ್ಲ.
ಬಾ, ಇಳಿದ್ ಬಾ, ಪಾಪ ಅವ್ರನ್ನ ತೆಗೆದ ಆಟ. ಇಲ್ಲಿ ಬಾ, ಇಲ್ಲಿ ಹಾಕಿ ನೀ ಬಾ ಇಲ್ಲಿ. ಅಲ್ಲಿ ಕಟ್ಟು ನಡು ಹಾಕ. ಏಯ್, ಎಲ್ಲಿ ಕಟ್ಟವ?
ಮುಚ್ಕೊಳ್ರಪ್ಪ ಅದನ್ನ. ಅಲ್ಲಿ ಯಾಕಪ್ಪ?
ಹಿಂಗೆ.
ಇಬ್ರು ಒಂದ ಮಲಕನ ನಿಮ್ಗೆ. ಇಬ್ಬರಿಗೆ ಒಬ್ಬರು.
ಅಲ್ಲಿ ಇಬ್ಬರು ಹೆಸರು ಹೇರಲ್ಲಪ್ಪ, ಅಲ್ಲಿ ಇಬ್ಬರು ಹೆಸರು ಹೇರ, ಇಲ್ಲಿ ಒಬ್ಬ ಮಾತ್ರ.
ಎಲ್ಲ ಇವು ಕಳ್ಸು. ಎಲ್ಲಿ ಯಾರ ತಕ ಹೋಗು ಇವು ಎರಡು? ಅದು ಯಾರ ತಕ?
ಇವ್ರು ಅಂತ
ಯಾನ ಹೆಸರು ಏನು?
ನದೀಮ್ ಬೇಕಾಗಿ ಹೇಳಿ.
ನದೀಮ. ಹ್ಞೂ, ಎರಡು ಒಂದೇ ಕಡೆ ಹೋಗುವ. ಬೇರೆ ಇದ್ರೆ ಹೇಳಿ ಮತ್ತೆ ನಂತರ ನೀನು ನಾನು ಹೇಳಿ ತಕ್ಷಣ ಕಂಡು ಬರ್ತಾರೆ, ಅದು ಬೇರೆ ಆಕೈತಿ ಮತ್ತೆ.
ಏ, ಇವ್ ಹೇಳ್ಯಾನ್ರಿ ಸರ್, ಕಸಾಯ ಕನೆಗೆ ಹೊಂಟಾವ ಅಂತ ಹೇಳಿ
ಹತ್ತಿರ.
ಈಗ ಅವ್ನು ಹೇಳ್ತಾನೆ.
ಇವ.